ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. Jai Srimatha. ನಮ್ಮ ಪ್ರೀತಿಯ ಅಪ್ಪಾಜಿಯವರ ಪಾದಪದ್ಮಗಳಿಗೆ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ನಮ್ಮೆಲ್ಲರಿಗಾಗಿ ಅವರ ದೈವಿಕ ಆಶೀರ್ವಾದಗಳನ್ನು ಬೇಡ್ತಾ ಇದ್ದೀನಿ. ಹೇ ಜಗನ್ಮಾತೆ ಅಪ್ಪಾಜಿ, ದಯಮಾಡಿ ನಿಮ್ಮ ಆಶೀರ್ವಾದಗಳನ್ನು ನಮಗೆಲ್ಲ ನೀಡಿ. ಎಷ್ಟೆಷ್ಟೋ ಜನ್ಮದ ಪುಣ್ಯದ ಫಲದಿಂದ ನಾವು ಈ ಜನ್ಮದಲ್ಲಿ ದೇವಿ ಸ್ವರೂಪರಾದ ಶ್ರೀಮಾತೆ ಅಪ್ಪಾಜಿಯವರ ಮಕ್ಕಳಾಗಿದ್ದೀವಿ ಅಲ್ವಾ? ಇಷ್ಟು ಕೋಟಿ ಜನರಲ್ಲಿ ನಮಗೆ ಈ ಸೌಭಾಗ್ಯ ಸಿಕ್ಕಿದೆ ಅಂದರೆ ನಾವು ನಿಜವಾಗ್ಲೂ ಭಾಗ್ಯಶಾಲಿಗಳು. ಅಪ್ಪಾಜಿಯವರ ಸಾನ್ನಿಧ್ಯದಲ್ಲಿದ್ದು ಅವ್ರ ನೆರಳಲ್ಲಿ ಬೆಳೆದು ಅವ್ರ ಪ್ರೀತಿನ, ಮಾರ್ಗದರ್ಶನನ, ರಕ್ಷಣೆಯನ್ನು ಪಡೆಯೋದಕ್ಕಿಂತ ಮಿಗಿಲಾಗಿರೋದು ಯಾವುದೂ ಇಲ್ಲ ಅಲ್ವಾ? ಇದನ್ನು ನಾವು ಸರಿಯಾಗಿ ಮನದಟ್ಟು ಮಾಡಿಕೊಂಡ್ರೆ ನಾವು ಎಷ್ಟು ಭಾಗ್ಯಶಾಲಿಗಳು ಅಂತ ನಮಗೆ ಗೊತ್ತಾಗತ್ತೆ. ಮನಸ್ಸಲ್ಲಿ ಏನೋ ಒಂದು ಆನಂದ ಸಿಗುತ್ತೆ ಅಲ್ವಾ? ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಿಮ್ಮೆಲ್ಲರಿಗೂ ಈ ಹೊಸ ವರ್ಷದ ಶುಭಾಶಯಗಳು. ನಮ್ಮಪ್ಪಾಜಿ ಪ್ರತಿ ಹೆಜ್ಜೆಯಲ್ಲೂ ಪ್ರತಿ ಉಸಿರಲ್ಲೂ ನಮ್ಮ ಜೊತೆ ಇದ್ದಾರೆ ಅಂತ ದೃಢ ನಂಬಿಕೆಯಿಂದ ಈ ಹೊಸ ವರ್ಷದಲ್ಲಿ ಕಾಲಿಡೋಣ. ನಮ್ಮಪ್ಪ ನಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತ ದೃಢ ನಂಬಿಕೆ ಇದ್ಮೇಲೆ ನಮಗೆಷ್ಟು ಆತ್ಮವಿಶ್ವಾಸ ಇರಬೇಕಲ್ವಾ? ಆ ಆತ್ಮವಿಶ್ವಾಸ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಕಾಣಬೇಕು. ಹೊಸ ವರ್ಷ ಅಂದಮೇಲೆ ನಾವು ಎಷ್ಟೊಂದು ನ್ಯೂ ಇಯರ್ ರೆಸಲ್ಯೂಷನ್ಸ್ ಮಾಡ್ತೀವಲ್ವಾ? ಈ ಹೊಸ ವರ್ಷದಲ್ಲಿ ನಾನು ಇದು ಮಾಡಬೇಕು, ನಾನು ಅದು ಮಾಡಬೇಕು, ನಾನು ಈ ಥರ ಮಾರ್ಪಾಡಾಗಬೇಕು, ಆ ಥರ ಎಲ್ಲ ಮಾಡ್ತೀವಲ್ವಾ? ಈ ಹೊಸ ವರ್ಷ ನಾವೆಲ್ಲರೂ ಸೇರಿ ಒಂದು ರೆಸಲ್ಯೂಷನ್ ಮಾಡೋಣ. ಅಪ್ಪ ತೋರಿಸಿದ ದಾರಿಯಲ್ಲೇ ನಡೆದು ಅವ್ರ ಎಲ್ಲರಿಗೂ ಪ್ರೀತಿ ಹಂಚಿ ಯಾವಾಗಲೂ ನಗ್ನಗ್ತಾ ಇರೋಣ. ಅಪ್ಪಾಜಿನ ನಮ್ಮ ಹೃದಯದಲ್ಲಿ ದೃಢವಾಗಿ ಸ್ಥಾಪಿಸ್ಕೊಂಡು ಅಪ್ಪ ಹೇಳಿರೋ ದಾರಿಯಲ್ಲೇ ನಡೆಯೋಣ. I will always be with you my child, don't worry ಅಂತ ಅಪ್ಪ ಯಾವಾಗಲೂ ನಗ್ನಗ್ತಾ ಹೇಳ್ತಾ ಇರ್ತಾರಲ್ವ, ಅದು ತುಂಬಾ ನಿಜ. ಅಪ್ಪ ಯಾವಾಗಲೂ ಜೊತೆಯಲ್ಲೇ ಇರ್ತಾರೆ. ನಾವು ಜಸ್ಟ್ ಆ ಭಾವನೆ ಒಳಗೆ ಹೋದರೆ ಸಾಕು, ಅಪ್ಪ ನಮ್ಮ ಜೊತೆಯೇ ಇರ್ತಾರೆ. ಅದರ ಅನುಭವ ನಿಮ್ಮೆಲ್ಲರಿಗೂ ಖಂಡಿತ ಆಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ದ್ವಾಪರ ಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ಹೋಮ, ಹವನ, ಮೂರ್ತಿ ಪೂಜೆ ಮತ್ತು ನೂರಾರು ವರ್ಷ ತಪಸ್ಸು ಮಾಡೋದ್ರಿಂದ ಮಾತ್ರ ಆ ದೇವರನ್ನು ಪಡೀತಾಯಿದ್ರು. ಆದರೆ ಈ ಕಲಿಯುಗದಲ್ಲಿ ಆ ಭಗವಂತನ ಪ್ರೀತಿಯನ್ನು ಅನುಭವಿಸೋದಕ್ಕೆ ಅದೆಲ್ಲ ಮಾಡಬೇಕಾಗಿಲ್ಲ. ಅಪ್ಪ ಹೇಳ್ದಾಗೆ ಯಾವಾಗಲೂ ಕೂತಲ್ಲಿ ನಿಂತಲ್ಲಿ ಕೆಲಸ ಮಾಡುವಾಗ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಅಂತ ಜಪ ಮಾಡೋಣ. ಅಪ್ಪ ಹೇಳ್ದಾಗೆ ಅದೊಂದು ಸುಮ್ಮನೆ ಮಂತ್ರ ಅಲ್ಲ, ನಮ್ಮ ಪ್ರಾರಬ್ಧ ಕರ್ಮನ ಕಳೆಯೋ ಶಕ್ತಿ ಇರೋ ಮಂತ್ರ.
ಅಪ್ಪಾಜಿ, ನಮ್ಮೆಲ್ಲರಿಗೂ ನಾಮಸ್ಮರಣೆ ಮಾಡೋ ಶಕ್ತಿಯನ್ನು ಕೊಡಿಯಪ್ಪ ಅಂತ ನಿಮ್ಮ ಹತ್ರ ಬೇಡ್ತೀನಪ್ಪ. ಅಪ್ಪ ಹೇಳಿರೋ ಲಲಿತಾ ಸಹಸ್ರನಾಮ ಭಾವಾರ್ಥನ ಮತ್ತೆ ಮತ್ತೆ ಕೇಳ್ತಾ ಅವರ ಚರಣಾರವಿಂದಾರಗಳನ್ನು ನೆನೆಸ್ಕೊಂಡು ಪ್ರತಿದಿನ ಒಂದು ಸಲ ಆದರೂ ಲಲಿತಾ ಸಹಸ್ರನಾಮವನ್ನು ಭಾವಪೂರ್ಣವಾಗಿ ಹೇಳೋಣ. ಎಲ್ಲ ದುಷ್ಟಶಕ್ತಿಯಿಂದ ಕಾಪಾಡಿ ಯಾವಾಗಲೂ ನಮ್ಮನ್ನ ಕವಚದಂತೆ ಕಾಪಾಡೋ ದೇವಿ ಕವಚವನ್ನು ಕೇಳೋಣ. ಅಪ್ಪ ಹೇಳ್ತಾರಲ್ವ, ಮನೆಯಿಂದ ಆಚೆ ಹೋಗೋ ಮೊದಲು ಕೇಳ್ಕೊಂಡು ಹೋಗು ಅಂತ. ಸಾಧ್ಯವಾದಷ್ಟು ಮಟ್ಟಿಗೆ ಇದನ್ನು ಮಾಡ್ತಾ ಬರೋಣ. ಅಪ್ಪಾಜಿ ಹೇಳ್ದಾಗೆಲ್ಲ ಅವ್ರ ಯೂಟ್ಯೂಬ್ನ ಲೈವ್ ಗೈಡೆನ್ಸ್ ನೋಡ್ತಾ ಕುಂಕುಮಾರ್ಚನೆ ಮಾಡೋಣ. ಬ್ಲ್ಯಾಕ್ ಮ್ಯಾಜಿಕ್ ಮತ್ತು ಕೆಟ್ಟ ದೃಷ್ಟಿಯಿಂದ ನಮ್ಮನ್ನು ಕಾಪಾಡೋ ದುರ್ಗಾ ಸಪ್ತಶತಿಯನ್ನು ಅಪ್ಪಾಜಿ ಶಕ್ತಿ ತುಂಬಿ ಕಳಿಸಿರೋ ಆಡಿಯೋಸ್ ಮೂಲಕ ತಿಂಗಳಿಗೊಂದು ಸಲ ಆದರೂ ಕೇಳೋಣ. ಮತ್ತು ದಿನಾ ಅಪ್ಪಾಜಿ ಹೇಳ್ದಂಗೆ ಪ್ರಾರ್ಥನೆ ಮಾಡೋಣ. Don't change your work, just change your thoughts ಅಂತ ಅಪ್ಪಾಜಿ ತುಂಬ ಪ್ರೀತಿಯಿಂದ ಹೇಳ್ಕೊಟ್ಟಿದ್ದಾರಲ್ವ. ನಮ್ಮ ಭಾವನೆಯನ್ನು ಬದಲಾಯಿಸ್ಕೊಂಡು ಕೆಲಸ ಮಾಡೋಣ. ಕೆಲಸ ಅದೇ ಇರುತ್ತೆ, ಆದರೆ ಭಾವನೆಯನ್ನು ಮಾತ್ರ ಬದಲಾಯಿಸ್ಕೊಂಡು ಕೆಲಸ ಮಾಡೋಣ. ಒಂದು ಉದಾಹರಣೆ ಕೊಡೋದಾದರೆ, ಅಡುಗೆ ಮಾಡುವಾಗ ನಾಮ ಜಪ ಮಾಡಿಕೊಂಡು ಸಂತೋಷದಿಂದ ಪ್ರೀತಿ ತುಂಬಿ ಅಡುಗೆ ಮಾಡೋಣ. ಪಾಸಿಟಿವ್ ವೈಬ್ರೇಷನ್ಸ್ನ ಆ ಆಹಾರಕ್ಕೆ ತುಂಬ್ತಾ ಇದ್ದೀನಿ, ಮತ್ತು ಅದನ್ನು ಸ್ವೀಕರಿಸೋ ಎಲ್ಲರಿಗೂ ಒಳ್ಳೆಯದಾಗಲಿ ಅಂದ್ಕೊಂಡು ಮಾಡೋಣ. ಸ್ವತಃ ಜಗನ್ಮಾತೆನೇ ನಮ್ಮ ಮನೆಗೆ ಬಂದರೆ ನಾವು ಹೇಗೆ ಪ್ರೀತಿಯಿಂದ ಅಡುಗೆ ಮಾಡ್ತೀವೋ ಹಾಗೆ ಅಡುಗೆ ಮಾಡಿ ಅದನ್ನು ತಿನ್ನೋ ಎಲ್ಲರಲ್ಲೂ ನಾವು ಜಗನ್ಮಾತೆಯನ್ನು ಕಾಣೋಣ. ಆಮೇಲೆ ಅಪ್ಪಾಜಿ ಯಾವಾಗಲೂ ಹೇಳ್ತಾರಲ್ವ, ಸ್ವಲ್ಪ ಹೊತ್ತು ಸುಮ್ಮನೆ ಕೂರೋದನ್ನು ಕಲಿ ಅಂತ. ಬರೇ ಸೀರಿಯಲ್ ನೋಡೋದು, TV ನೋಡೋದು, ಮೂವಿ ನೋಡೋದು, ಅದ್ರ ಬಗ್ಗೆ ಚರ್ಚೆ ಮಾಡೋದು, ಬೇರೆಯವ್ರ ಬಗ್ಗೆ ಚರ್ಚೆ ಮಾಡೋದು, ಅವರಲ್ಲಿ ತಪ್ಪು ಕಂಡುಹಿಡಿಯೋದು, ಇದೆಲ್ಲ ಮಾಡೋದು ಬಿಟ್ಟು ಅಪ್ಪಾಜಿ ಹೇಳಿದ ಮಾತುಗಳನ್ನು ಕೇಳಿಕೊಂಡು ಅದನ್ನು ಮತ್ತೆ ಮತ್ತೆ ಮಂದಟ್ಟು ಮಾಡ್ಕೊಳ್ಳೋಣ. ನಾವು ಕಲ್ತಿರೋದನ್ನು ಬೇರೆಯವ್ರ ಜೊತೆ ಹಂಚಿ ಅದನ್ನು ಅಳವಡಿಸ್ಕೊಂಡು ನಮ್ಮಲ್ಲಿ ಫಸ್ಟ್ ಮಾರ್ಪಾಡು ತರೋಣ. ನಾವು ಅಪ್ಪಾಜಿ ತೋರಿಸಿರೋ ದಾರಿಯಲ್ಲಿ ಎಷ್ಟು ಮಟ್ಟಕ್ಕೆ ನಡಿಬೇಕು ಅಂದರೆ, ನಮ್ಮ ಇರುವಿಕೆಯಿಂದ ಬೇರೆಯವರಿಗೆ ನೆರವು ಮತ್ತು ಸಂತೋಷವನ್ನು ಹಂಚೋಣ. ಅಪ್ಪಾಜಿ ಹೇಳ್ದ ಹಾಗೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ಆ ಭಗವತಿ ಧ್ಯಾನದಲ್ಲಿ ಆನಂದದಲ್ಲಿರೋಣ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಮಾತನ್ನು ಅಪ್ಪಾಜಿ ಹೇಳ್ದ ಹಾಗೆ ನಾವು ಮಾಡೋ ಎಲ್ಲ ಕೆಲಸಗಳನ್ನು ಈಶ್ವರಾರ್ಪಿತ ಬುದ್ಧಿಯಿಂದ ಮಾಡೋದ್ರಿಂದ ನಾವು ಯಾವಾಗಲೂ ಸರಿದಾರಿಯಲ್ಲೇ ಇರ್ತೀವಿ, ಅಡ್ಡದಾರಿಗೆ ತಪ್ಪುದಾರಿಗೆ ಹೋಗಲ್ಲ. ಪ್ರತಿಯೊಂದನ್ನು ಆ ದೇವರಿಗೆ ಸಮರ್ಪಣೆ ಮಾಡ್ತಾ ಮಾಡೋಣ. ಬೇರೆಯವ್ರಿಗೆ ನಮ್ಮ ಕೈಲಾದಷ್ಟು ನಿಸ್ವಾರ್ಥ ಸಹಾಯ ಮಾಡೋಣ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಅವ್ರ ಪರವಾಗಿ ಅಪ್ಪಾಜಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ.
ಅಪ್ಪಾಜಿ ನಮ್ಮೆಲ್ಲರನ್ನ ಆ ಭಗವತಿ ಹತ್ರ ಕರ್ಕೊಂಡೋಗೋಕ್ಕೆ ಒಂದು ದೈವಿಕ ಮಾರ್ಗನೇ ಸೃಷ್ಟಿಸಿದ್ದಾರೆ. ಅದರಲ್ಲಿ ಅಪ್ಪಾಜಿ ಜೊತೆ ನಡೆಯೋದಕ್ಕೆ ದೃಢವಾದ ಮನಸ್ಸನ್ನು ಕೊಡಿ ಅಂತ ಅವರ ಬಳಿ ನಾವು ಪ್ರಾರ್ಥಿಸೋಣ. ಈ ಮನುಷ್ಯ ಜನ್ಮ ತುಂಬ ಅಮೂಲ್ಯವಾಗಿರೋದು. ಎಷ್ಟೊಂದು ಜನ್ಮದ ಪುಣ್ಯದ ಫಲದಿಂದ ನಮ್ಗೆ ಈ ಜನ್ಮ ಸಿಕ್ಕಿದೆ. ಯಾವುದೋ ಆಸೆ, ಅಸೂಯೆ, ಭಯ, ಆತಂಕ, ಕೋಪ ಈ ಥರ ಭಾವನೆಗಳಲ್ಲಿ ಇದನ್ನು ಕಳೀತಾ ಇದ್ದೀವಿ. ಬೆಳಗ್ಗೆ ಏಳ್ತೀವಿ, ಹೆಂಗೋ ಕೆಲಸ ಮುಗಿಸ್ಕೊಂಡು ರಾತ್ರಿ ಆಗುತ್ತೆ. ಹೀಗೆ ದಿನಗಳು ಉರುಳಿ ಉರುಳಿ ಹೋಗ್ತಾ ಇದೆ. ನಾವು ಈ ಲೋಕದಲ್ಲಿ ಹುಟ್ಟಿದಾಗಲೇ ನಮ್ಮ ರಿಟರ್ನ್ ಡೇಟು ನಿಶ್ಚಯ ಆಗಿರುತ್ತಲ್ವಾ? ಅದು ಯಾವಾಗ ಅಂತ ಯಾರಿಗೂ ಗೊತ್ತಿಲ್ಲ. ಹುಟ್ಟಿ ಹೆಂಗೋ ಬದುಕಿ ಹಾಗೆ ವೃದ್ಧರಾಗಿ ಸಾಯೋದಕ್ಕೆಲ್ಲ ನಾವು ಈ ಅಮೂಲ್ಯವಾದ ಜನ್ಮ ಎತ್ತಿರೋದು. ನಾವು ಅಪ್ಪಾಜಿ ತೋರಿಸಿರೋ ದಾರಿಯಲ್ಲೇ ನಡಿಬೇಕು, ನಾವು ಚೆನ್ನಾಗಿ ಬಾಳಬೇಕು, ನಗ್ನಗ್ತಾ ಇರಬೇಕು, ಪ್ರೀತಿನ ಹಂಚಬೇಕು, ಬೇರೆಯವ್ರಿಗೆ ನಮ್ಮಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಲೇಬೇಕು, ಮತ್ತು ಯಾವಾಗಲೂ ಪ್ರಾಮಾಣಿಕವಾಗಿರಬೇಕು. ಇದನ್ನೆಲ್ಲ ನಮಗೆ ಅರಿವು ಮಾಡಿಸಿ ತೋರಿಸ್ಕೊಡೋದಕ್ಕಾಗಿಯೇ ಜಗನ್ಮಾತೆ ಅಪ್ಪಾಜಿ ರೂಪದಲ್ಲಿ ಬಂದಿದ್ದಾಳಲ್ವಾ? ನಮ್ಮ ಮಕ್ಕಳಿಗೆ ಆಗಲಿ, ನಾವು ಯಾವಾಗಲಾದರೂ ಏನಾದರೂ ಹೇಳಿಕೊಟ್ರೆ ಅವರು ಅದನ್ನು ಕಲಿತು ಅದನ್ನು ಅವರ ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮಗೆಷ್ಟು ಖುಷಿ ಆಗುತ್ತಲ್ವಾ? ಹಾಗಿರುವಾಗ ನಮ್ಮಪ್ಪ, ನಮ್ಮ ಜಗನ್ಮಾತೆ ಅಷ್ಟು ನಿಸ್ವಾರ್ಥವಾಗಿ ನಮಗೆಲ್ಲ ಹೇಳ್ಕೊಡ್ತಾ ಇದ್ದಾರಲ್ವ, ಹೇಗಿರಬೇಕು, ಏನು ಮಾಡಬೇಕು ಅಂತ. ಅದನ್ನೆಲ್ಲ ನಾವು ಕಲಿತು ಆ ಪಥದಲ್ಲಿ ನಡೆದಾಗ ನಮ್ಮ ಅಪ್ಪಾಜಿಗಾಗುವಷ್ಟು ಆನಂದ ಯಾರಿಗೂ ಆಗಲ್ಲ ಅಲ್ವಾ? ಅವರು ಜೀವನದ ಪ್ರತಿಯೊಂದು ನಿಮಿಷನ ನಮಗೋಸ್ಕರ ಮುಡುಪಾಗಿಟ್ಟಿದ್ದಾರೆ ಅಂತ ಅಪ್ಪಾಜಿಗೆ ನಾವು ಸಲ್ಲಿಸಬಹುದಾದ ಸೇವೆ ಅಂದರೆ ಅವ್ರು ತೋರಿಸಿರೋ ದಾರಿಯಲ್ಲಿ ನಡೆಯೋದು. ಅಪ್ಪ, ನೀವು ತೋರಿಸಿರೋ ಈ ದಾರಿಯಲ್ಲಿ ನಡೆದು ಆ ಕೊನೆ ಉಸಿರಾದ ಮೇಲೆ ಆ ಭಗವತಿನ ತಲುಪೋ ಶಕ್ತಿಯನ್ನು ಕೊಡಿ ಅಪ್ಪ. ಹೀಗೆ ನಿಮ್ಮೆಲ್ಲರ ಪರವಾಗಿ ಅಪ್ಪಾಜಿ ಹತ್ರ ಬೇಡ್ತೀನಿ. Jai Srimatha.